ಗುರುಗಳೇ, ಧನುರ್ಮಾಸ ಆಗಿರೋದ್ರಿಂದ ಅದರ ಕುರಿತಾಗಿಯೇ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಕೇಳಿ.
ಧನುರ್ಮಾಸ ಹೇಳಿ ಕೇಳಿ ಬಹಳನೇ ಚಳಿ ಇರುತ್ತೆ. ಇನ್ನು ಜನವರಿಯ ಪ್ರಾರಂಭದ ದಿನಗಳು ಇವೆಲ್ಲ.
ಹ್ಮ್
ಆದರೆ ಯಾಕೆ ಆ ಪದ್ಧತಿಯನ್ನು ಪ್ರಾರಂಭಿಸಲಾಗಿದೆ ಅಂದರೆ, ಅರಳಿಕಟ್ಟೆ ಸುತ್ತುವಂಥದ್ದು ಬಹಳ ವಿಶೇಷ ಈ ಸಮಯದಲ್ಲಿ.
ಹ್ಮ್ ಹ್ಮ್
ಬೆಳ್ಳಂಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಹೋಗಿ ಅರಳಿಕಟ್ಟೆ ಸುತ್ತಬೇಕು.
ಹ್ಮ್
ಮಕ್ಕಳಾಗ್ದಿಲ್ದಿರೋರ್ಗೆ, ಮದುವೆ ಆಗ್ತಿಲ್ಲ ಅಥವಾ ಜೀವನದಲ್ಲಿ ಏನೋ ತುಂಬ ತೊಂದರೆ ಇದೆ ಅಂದರೆ ಹೀಗೆ ಮಾಡಿ ಒಳ್ಳೇದಾಗತ್ತೆ ಅಂತ ಹೇಳಲಾಗಿದೆಯಲ್ವಾ?
ಹೌದು.
ಥಂಡಿಗಾಲ, ತಣ್ಣೀರು ಸ್ನಾನ ಯಾಕೆ ಗುರುಜಿ? ಎಲ್ಲಿಂದ ಎಲ್ಲಿ ಕನೆಕ್ಷನ್ ಇದು? ಆಚಾರ ವಿಚಾರದಲ್ಲಿ ಏನು ಹೇಳ್ತೀರಾ?
ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನಪ್ಪ ಅಂದ್ರೆ ವಿಪರೀತ ಅಂತ ಒಂದು ವ್ಯವಸ್ಥೆ ಇದೆ. ಶರೀರ ಅಂತಕ್ಕಂಥದ್ದು ಈ ಕರ್ಮತ್ರಯ ತ್ರಿಕರಣಪೂರ್ವಕವಾಗಿ ಕಾಯೇನ ವಾಚ ಮನಸ, ಶರೀರ ಮನಸ್ಸು ಮತ್ತು ಮಾತು, ಈ ಮೂರು ಕೂಡ ಏಕತ್ರವಾಗಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇಲ್ಲಿ ಮಾತ್ರವೇ ದೈವ ಅಂತಕ್ಕಂಥದ್ದು ಒಲಿಯೋದು. ಅದಿಲ್ಲ ಅಂದ್ರೆ ದೈವ ಒಲಿಯಲ್ಲ. ಅನೇಕರು ಅಂದ್ಕೊಂಡಿರ್ತಾರೆ ದೈವ ಯಾವತ್ತೂ ಲಾಜಿಕ್ಕಿಗೆ ಬರೋದೇ ಅಲ್ಲ. ನೈಷಾ ತರ್ಕೇಣ ಮತಿರಾಪಣೇಯ, ಕೇವಲ ಕೇವಲ ಭಾವನಾತ್ಮಕ ಭಾವಗ್ರಾಹಿ ಜನಾರ್ದನ ಅಂತೇಳಿ. ಹಾಗಾಗಿ ಇಲ್ಲಿ ಏನಾಗ್ತದೆ, ಶರೀರವನ್ನ ನಾವು ದಣಿಸಿದಾಗ ವಿಶೇಷವಾಗಿ ಆ ಒಂದು ಏಕಾಗ್ರತೆ, ತಾದಾತ್ಮ್ಯತೆ ಇತ್ಯಾದಿಗಳು ಬರುತ್ತೆ ಅಂತಕ್ಕಂಥದ್ದು ಒಂದು. ಮತ್ತೊಂದು ಬಹಳ ಮುಖ್ಯವಾದ್ದೇನು ಅಂತಂದ್ರೆ ಇದೊಂದು ತಪಸ್ಸು ಅಂತ. ಯಾಕಾಗಿ ತಪಸ್ಸು ನೋಡಿ, ನಾವು ಗಮನಿಸಬೇಕು. ಏನ್ ಹೇಳ್ತದೆ ತಪಸ್ಸಿಗೆ? ಕೆಲವು ಕ್ರಮಗಳನ್ನು ಹೇಳುತ್ತೆ. ಕುಮಾರ ಸಂಭವದಲ್ಲಿ ಕಾಳಿದಾಸ ಅದರ ಬಗ್ಗೆ ಹೇಳ್ತಾನೆ. ಶ್ಲೋಕದ ಅರ್ಥ ಮಾತ್ರ ಹೇಳ್ತೀನಿ, ಶ್ಲೋಕ ಬೇಡ, ಅರ್ಥ ಹೇಳ್ತೀನಿ. ಪಾರ್ವತಿ ತಪಸ್ಸನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡಿದ್ಲಂತೆ, ಬೇಸಿಗೆಯಲ್ಲಿ ಬಿಸಿಯಾಗಿ ಕಾದಿರ್ತಕ್ಕಂಥ ಕಲ್ಲು ಬಂಡೆಯ ಮೇಲೆ ಕೂತ್ಕೊಂಡು ಸುತ್ತಲೂ ಸಹ ಬೆಂಕಿಯನ್ನು ಉರಿಸ್ಕೊಂಡು ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡಿದ್ಲು ಅಂತ. ಬೇಸಿಗೆಯಲ್ಲಿ ತಂಪು ಬೇಕಲ್ವ, ನೆರಳು ಬೇಕಲ್ವ, ಆಕೆ ಮಾಡಿದ್ದು ಹೇಗೆ? ಹೇಗಾದ್ರೆ ಸುಡುವ ಬಿಸಿಲಿನಲ್ಲಿ ಆ ರೀತಿಯಲ್ಲಿ ಮಾಡಿದ್ಲು ಅಂತ ಬರುತ್ತೆ. ಹಾಗಂತೇಳಿ ಮಳೆಗಾಲದಲ್ಲಿ ಏನು ಮಾಡಿದ್ಲು ಅವಳು ಅಂತಂದ್ರೆ, ಅದೇ ಬಂಡೆ ಮೇಲೆ ಮಳೆಗಾಲವನ್ನು ಕಳೆದ್ಲು ಅಂತ. ಮಳೆ ನೀರಿನಲ್ಲೇ ಅವಳ ತಲೆ ಮೇಲೆ ಬಿದ್ದಿದ್ದಂಥ ನೀರು ಮೂಗಿನ ಮೇಲೆ ಬಂದು ಕೆಳಗಡೆ ಇದ್ರಲ್ಲಿ ಬಿದ್ದು ಒಡೆದು ಹೋಗ್ತಿತ್ತು, ಮುತ್ತಿನ ಧಾರೆ ಬಿದ್ದಂಗೆ ಕಾಣಿಸ್ತಿತ್ತು. ಕಾಳಿದಾಸ ಅದು ಬಹಳ ಕಾವ್ಯಾತ್ಮಕವಾಗಿ ಚಮತ್ಕಾರಿಕವಾಗಿ ಅದನ್ನು ವರ್ಣನೆ ಮಾಡ್ತಾನೆ. ಅದೇ ರೀತಿ ಅವಳೇನ್ ಮಾಡ್ತಾಳೆ, ಹಿಮೋತ್ಕಿರಾದಿಲಾಹ ಸಹಸ್ರರಾತ್ರಿ ಉದವಾಸ ತತ್ಪರ. ಸಹಸ್ರರಾತ್ರಿ ಅಂದ್ರೆ ಇದೇ ಮಾಘ ಮಾಸದ ರಾತ್ರಿ, ಉದವಾಸ ತತ್ಪರ. ಹೇಗೆ ತಪಸ್ಸು ಮಾಡಿದ್ಲಂತೆ ಅಂತಂದ್ರೆ, ಹಿಮಾಲಯದಲ್ಲಿ ಮೂಗಿನವರೆಗಿನ ನೀರಿನಲ್ಲಿ ಮುಳ್ಕೊಂಡು ಕೂತ್ಕೊಂಡು ತಪಸ್ಸು ಮಾಡಿದ್ಲಂತೆ. ಹಿಮಾಲಯದ ನೀರು ಸಹಜವಾಗಿ ಫ್ರಿಡ್ಜ್ ವಾಟರ್ಗಿಂತಲೂ ತಣ್ಣಗಿರುತ್ತೆ, ಅದರಲ್ಲೂ ಚಳಿಗಾಲ, ಅಲ್ಲಿ ನೀರೊಳಗೆ ಕೂತ್ಕೊಂಡು ಮೂಗಿನವರೆಗೆ ನೀರಿನಲ್ಲಿ ಕೂತ್ಕೊಂಡು ತಪಸ್ಸು ಮಾಡೋದು ಅಂದ್ರೆ ಹೇಗೆ ಇದು?
ಅಂದರೆ ಅರ್ಥ ಏನಪ್ಪ ಅಂದರೆ, ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಖವನ್ನು ಬದಿಗಿಟ್ಟು ಶರೀರಕ್ಕೆ ಆ ದಂಡನೆ ಕೊಡುವುದರ ಉದ್ದೇಶ ಏನಪ್ಪ ಅಂತಂದರೆ, ಶರೀರದ ಮೇಲಿನ ವ್ಯಾಮೋಹ ಹೋಗಬೇಕು, ಮೊದಲನೇ ಉದ್ದೇಶ. ಎರಡನೇದು, ಶರೀರದ ಒಳಗಡೆಗೆ ಆ ತಪಸ್ಸಿನ ಒಂದು ಲಕ್ಷಣ ಬರಬೇಕು. ಅದು ಒಂದು ತಪಸ್ಸು. ಅದು ತಪಸ್ಸು ಇಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ದೈವಶಕ್ತಿ ಒಲಿಯೋದಿಲ್ಲ ಮತ್ತು ನಮಗೆ ಬೇಕಾಗಿದ್ದು ಸಿಗೋದೇ ಇಲ್ಲ. ಅದೇ ಕಾರಣಕ್ಕಾಗಿ ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನಪ್ಪ ಅಂತಂದ್ರೆ, ವಾತಾವರಣದಲ್ಲಿರ್ತಕ್ಕಂಥ ಪ್ರತಿಯೊಂದೂ ಸಹ ದೈವಶಕ್ತಿ ಅಥವಾ ಪಾಸಿಟಿವ್ ಎನರ್ಜಿ ಅನ್ನೋದೇನಿದೆಯಲ್ಲ, ಇದು ನಮ್ಮ ಒಳಗಡೆಗೆ ರಿಸೀವ್ ಆಗ್ತಕ್ಕಂಥ ಕಾಲ ಯಾವುದು ಅಂತಂದ್ರೆ ಪ್ರಾತಃ ಕಾಲ, ಉಷಃ ಕಾಲ ಆಗಿರುತ್ತೆ. ಈ ಉಷಃ ಕಾಲದಲ್ಲಿ ಶರೀರ ಸ್ವಚ್ಛವಾಗಿರ್ಬೇಕು ನೋಡಿ. ಅದೇ ಕಾರಣಕ್ಕೆ ಏನು ಹೇಳ್ತಾರೆ ಈ ಧನುರ್ಮಾಸದಲ್ಲಿ ಅಂತಂದ್ರೆ, ಸೂರ್ಯಾಸ್ತದ ನಂತರ ಆಹಾರ ತಗೋಬೇಡಿ ಅಂತಾರೆ. ಧನುರ್ಮಾಸದಾಗ ಎಷ್ಟೋ ಜನರಿಗೆ ನಮಗಾದ್ರೂ ಗೊತ್ತಿಲ್ಲ, ಏನು ಕೈಲಾದ ಏನೋ ಒಂದು ಮಾಡ್ತೀವಿ ಅಂತ ಹೋಗ್ತಾರೆ. ಹಾಗೆ ಬರಲ್ಲ. ಧನುರ್ಮಾಸದಲ್ಲಿ ಒಂದು ಹೊತ್ತು ಆಹಾರ ತಗೊಳ್ಬೇಕು ಅಂತ ಹೇಳುತ್ತೆ. ಮಧ್ಯಾಹ್ನದ ಊಟವನ್ನು ಮಾತ್ರ ಹೇಳುತ್ತೆ ಧನುರ್ಮಾಸ. ಪ್ರಾತಃ ಕಾಲದಲ್ಲಿ ಇಲ್ಲ, ಜೀರ್ಣ ಆಗಲ್ಲ ಅನ್ನೋ ಕಾರಣ ಅಲ್ಲ. ಶರೀರ ತಪಸ್ಸನ್ನು ಮಾಡಬೇಕು ಅಂದ್ರೆ ಶರೀರಕ್ಕೆ ಹೆಚ್ಚು ಆಹಾರ ಕೊಡಬೇಡ. ಯಾಕೆ? ಆಹಾರ ಜಾಸ್ತಿ ಆದ್ರೆ ಏನಾಗ್ತದೆ? ಆಲಸ್ಯ ಬರ್ತದೆ, ಮಂದ ಆಗ್ತದೆ, ಆಲಸ್ಯ ಬರ್ತದೆ, ನಿದ್ರೆ ಮಾಡಬೇಕು ಅಂತ ಅನ್ನಿಸ್ತದೆ, ಈ ತಮಸ್ಸು ಆವರಿಸ್ಕೊಳ್ತದೆ, ಶರೀರ ಚಟುವಟಿಕೆಯಿಂದ ಇರೋದಿಲ್ಲ. ಅದಕ್ಕಾಗಿ ಧನುರ್ಮಾಸದಲ್ಲಿ ಆಹಾರ ಕ್ರಮ ಎರಡೇ ಆಹಾರ ಮ್ಯಾಕ್ಸಿಮಮ್. ಅದು ಕ್ರಮ ತಗೊಳ್ಳೋದಕ್ಕೊಂದು ಕ್ರಮ ಏನು ಹೇಳ್ತಾರೆ ಅಂತಂದ್ರೆ, ನೀವು ಉದಯಾತ್ ಪೂರ್ವದಲ್ಲಿ 3:30ರಿಂದ 4 ಗಂಟೆ ಒಳಗಡೆ ಗೆದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆ ಉಟ್ಕೊಂಡು ಹೋಗ್ಬೇಕು ಅಂತ ಹೇಳಿಲ್ಲ ಶಾಸ್ತ್ರದಲ್ಲಿ. ಸ್ಪಷ್ಟ ಹಾಗೆ ಮಾಡ್ತಾರೆ, ಆದ್ರೆ ವಾಸ್ತವಾಂಶ ಹಾಗೆ ಹೇಳಿಲ್ಲ.
ಆದ್ರೆ ತುಂಬಾ ಜನ ಹಂಗ್ ಮಾಡ್ತಾರೆ.
ಕಾರಣ ಏನು ಅಂದ್ರೆ, ಮಡಿ ಅನ್ನುವಂಥ ಭಾವನೆ ಬರಲಿ, ಮಡಿವಂತಿಕೆಯ ಭಾವನೆ ಬರಲಿ ಅನ್ನೋ ಕಾರಣಕ್ಕೆ ಒದ್ದೆ ಬಟ್ಟೆ ಹೇಳ್ತದೆ ಬಿಟ್ರೆ ಒದ್ದೆ ಬಟ್ಟೆ ಕಂಪಲ್ಸರಿ ಅಲ್ಲ. ಮತ್ತು ಒದ್ದೆ ಬಟ್ಟೆ ಪ್ರದಕ್ಷಿಣೆ ಸಂದರ್ಭದಲ್ಲಿ ಒದ್ದೆ ಬಟ್ಟೆಯನ್ನು ಹೇಳಲ್ಲ, ತಪಸ್ಸಿಗೆ ಕೂರುವ ಸಂದರ್ಭದಲ್ಲಿ ಒದ್ದೆ ಬಟ್ಟೆಯನ್ನು ಹೇಳುತ್ತೆ. ಅದಕ್ಕೆ ಕಾರಣ ಏನು, ಒದ್ದೆ ಬಟ್ಟೆಯನ್ನು ಯಾಕೆ ಹೇಳ್ತದೆ ಅಂತಂದ್ರೆ, ಶರೀರದ ಒಂದು ಸ್ವಭಾವ ಏನು ಅಂತಂದ್ರೆ, ನೀವು ಜಾಸ್ತಿ ಹೊತ್ತು ಬಿಸಿಲಿನಲ್ಲಿ ನಿಂತ ಕೂಡಲೇ ಬೆವರು ಬಂದು ಶರೀರವನ್ನು ಒದ್ದೆ ಮಾಡುತ್ತೆ, ತಂಪು ಮಾಡುತ್ತೆ. ಇದು ಶರೀರದ ಲಕ್ಷಣ ಅದು. ಹಾಗೆ ಚಳಿಗಾಲದಲ್ಲಿ ನೀವು ಹೆಚ್ಚು ಚಳಿಯಲ್ಲಿ ಓಡಾಡ್ತಿದ್ದೀರಿ ಅಂದ್ರೆ ಆಟೋಮೆಟಿಕ್ ಆಗಿ ಶರೀರದ ಒಳಗಡೆಗೆ ತಾಪ ಉತ್ಪತ್ತಿ ಆಗುತ್ತೆ, ಶರೀರ ಬಿಸಿ ಆಗುತ್ತೆ, ಬೆಚ್ಚಗೆ ಆಗುತ್ತೆ. ಅಂದ್ರೆ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ವೈಪರೀತ್ಯಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ಶರೀರವನ್ನು ತನ್ನಿಂತಾನೆ ಅದ್ರ ಒಳಗಡೆ ಇರತಕ್ಕಂಥ ಆ ಮೆಕ್ಯಾನಿಸಮ್ ಏನು ಮಾಡ್ತದೆ, ಶರೀರವನ್ನು ಅದಕ್ಕೆ ತಕ್ಕಂತೆ ತಾನು ಸಿದ್ಧ ಮಾಡ್ತದೆ. ಈ ಕಾರಣಕ್ಕಾಗಿ ಏನಾಗ್ತದೆ, ಒದ್ದೆ ಬಟ್ಟೆಯನ್ನು ಉಟ್ಟಂತಹ ಸಂದರ್ಭದಲ್ಲಿ ಊರ್ಧ್ವಮುಖವಾಗಿರ್ತಕ್ಕಂಥ ಒಂದು ತಪಸ್ಸು ಉತ್ಪತ್ತಿ ಆಗುತ್ತೆ. ತಾಪ, ತಪಸ್ಸು ಅಂದ್ರೆ ಬಿಸಿ ಅಂತ ಅರ್ಥ. ತಾಪ ಉತ್ಪತ್ತಿ ಆಗ್ತದೆ, ಊರ್ಧ್ವಮುಖವಾಗಿ ಅದರ ಚಲನೆ ಉಂಟಾಗ್ತದೆ. ಈ ಮೂಲಕವಾಗಿ ಒಳಗಡೆಗೆ ಆ ಒಂದು ಇಂದ್ರಿಯದಲ್ಲಿ ಆಗಬೇಕಾಗಿರ್ತಕ್ಕಂಥ, ಶರೀರದ ಒಳಭಾಗದಲ್ಲಿ ಆಗಬೇಕಾಗಿರ್ತಕ್ಕಂಥ ಪ್ರಾಣಾದಿ ಪಂಚತತ್ವಗಳೇನಿದೆ ಅದು ಊರ್ಧ್ವಮುಖಿ ಆಗಲಿಕ್ಕೆ ಅವಕಾಶ ಸಿಕ್ಕುತ್ತೆ ಅಂತಕ್ಕಂಥದ್ದಕ್ಕಾಗಿ ನಾವು ತಪಸ್ಸಿಗೆ ಕೂರುವಾಗ, ಅನುಷ್ಠಾನ ಜಪ ಉಪಾಸನೆಗಳು ಕೂರುವಾಗ ಒದ್ದೆ ಬಟ್ಟೆಯಲ್ಲಿ ಕೂರ್ಬೇಕು ಅಂತ ಇದೆಯೇ ಹೊರತು ಮರಕ್ಕೆ ಸುತ್ತಾಕ್ ಬರ್ಬೇಕಿದ್ರಲ್ಲ ಒದ್ದೆ ಬಟ್ಟೆಯಲ್ಲಿ ಬರಬೇಕು ಅಂತ ರೂಲ್ಸ್ ಇಲ್ಲ.
ಇದನ್ನು ಬಹಳ ಮುಖ್ಯವಾಗಿ ಜನ ನೆನಪಿನಲ್ಲಿ ಇಟ್ಕೋಬೇಕು. ಮತ್ತು ಮುಖ್ಯವಾಗಿ ಧನುರ್ಮಾಸದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಬೆಳಿಗ್ಗೆ 10 ಗಂಟೆಯಿಂದ 11 ಗಂಟೆ ಒಳಗಡೆ ಊಟ ಮಾಡಬೇಕು. ಇದು ಅರ್ಥ ಮಾಡ್ಕೋಬೇಕು. ಬೆಳಿಗ್ಗೆ 10ರಿಂದ 11 ಗಂಟೆ ಒಳಗಡೆ ಊಟ ಮಾಡಬೇಕು, ತಿಂಡಿ ಇಲ್ಲ. ಮತ್ತೆ ಹಂಗಂತ 11 ಗಂಟೆ ಒಳಗೆ ಊಟ ಮಾಡಬೇಕು ಅಂದ್ರೆ 7 ಗಂಟೆಗೆ ಟಿಫನ್ ಮಾಡಬೇಕು ಗುರುಜಿ ಕೇಳಿ ಯಾರು? ಹಾಗಲ್ಲ, ಆಹಾರವೇ ಇಲ್ಲ, ಆಯ್ತಲ್ಲ. ಬೆಳಿಗ್ಗೆ ಹೇಗಿರಬೇಕು ದಿನಚರಿ ಧನುರ್ಮಾಸದಲ್ಲಿ ಅಂದರೆ, 3:30ಗೆ ಎದ್ದು ಸ್ನಾನ ಮಾಡಿಕೊಂಡು ಪ್ರದಕ್ಷಿಣೆ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ನಿಮ್ಮ ನಿತ್ಯ ದಿನಚರಿಯಂತೆ ಎಲ್ಲ ಕಾರ್ಯಗಳು ಅನುಷ್ಠಾನಿಕವಾಗಿರ್ತಕ್ಕಂಥ ಎಲ್ಲದನ್ನು ಮುಗಿಸ್ಕೊಂಡು 5 ಗಂಟೆಗೆ ನೀವು ಉಪಾಸನೆಗೆ ಕೂರಬೇಕು. 5 ಗಂಟೆಗೆ ಉಪಾಸನೆ ಕೂತು ಸೂರ್ಯೋದಯ ಆಗುವಲ್ಲಿವರೆಗೆ ಉಪಾಸನೆಯನ್ನು ಮಾಡಬೇಕು. ಸೂರ್ಯೋದಯ ನಂತರದಲ್ಲಿ ಉಪಾಸನೆ ಅಂತಕ್ಕಂಥದ್ದಿಲ್ಲ, ಸೂರ್ಯೋದಯಕ್ಕೆ ಮಂಗಳಾರತಿ ಆಗಬೇಕು. ಈ ಉಪಾಸನೆ ನೀವು ಒಂದೊಮ್ಮೆ ಮಂಗಳಾರತಿ ಅನ್ನೋದು ಹೊರಮುಖವಾಗಿ ನೀವು ಕರ್ಪೂರದ ಆರತಿನೋ ಬತ್ತಿದೋ ಆರತಿ ಮಾಡಬೇಕು ಅಂತಿಲ್ಲ, ಅಂತರಂಗಿಕವಾಗಿ ನೀವು ಮನಸ್ಸಿನಲ್ಲಿ ಆ ಒಂದು ಜ್ಯೋತಿಯನ್ನು ಭಗವಂತನಿಗೆ ಬೆಳಗಬಹುದು. ಸೂರ್ಯೋದಯಕ್ಕೆ ಇದು ಮುಗೀತು ಅಂತಂದರೆ ಇನ್ನು 3-3.5 ಗಂಟೆ ಟೈಮ್ ನಿಮಗೆ ಸಮಯ ಸಿಗ್ತದೆ. ಆಗ ಹೊಸತಾಗಿ ಆಹಾರವನ್ನು ಸಿದ್ಧಪಡಿಸ್ಕೋಬೇಕು. ಸಿದ್ಧಪಡಿಸ್ಕೊಂಡು ಬಿಸಿಯಾಗಿರ್ತಕ್ಕಂಥ ಆಹಾರವನ್ನು, ಬಿಸಿ ಬಿಸಿಯಾಗಿರೋದನ್ನು ನುಂಗೋದು ಅಂತ ಅರ್ಥ ಅಲ್ಲ, ಆಹಾರ ಬಿಸಿಯಾಗಿದ್ದಾಗಲೇ ತಗೊಳ್ಬೇಕು, ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬಾರದು. ಇದು ಮೊದಲನೇದು ಆಹಾರದ ಇದು ಕ್ರಮ ಆಯಿತು. ಸೂರ್ಯಾಸ್ತಕ್ಕಿಂತ 90 ನಿಮಿಷ ಮೊದಲು ಮತ್ತೆ ಆಹಾರವನ್ನು ಸ್ವೀಕಾರ ಮಾಡಬೇಕು. ಎರಡೇ ಸರಿ, ಒಂದು ಬೆಳಗ್ಗೆ 11 ಗಂಟೆ ಒಳಗೆ 10ರಿಂದ 11ರ ಮಧ್ಯ ಅಂತ ಇಟ್ಕೊಳ್ಳಿ, ಅಥವಾ 9ರಿಂದ 11ರ ಮಧ್ಯ. ಎರಡನೇದು ಸೂರ್ಯಾಸ್ತಕ್ಕಿಂತ 90 ನಿಮಿಷ ಮೊದಲು, ಹೆಚ್ಚು ಕಡಿಮೆ 6 ಗಂಟೆಗೆ ಸೂರ್ಯಾಸ್ತ ಆದರೂ 90 ನಿಮಿಷ ಮೊದಲು ಅಂದರೆ ಎಷ್ಟಾಯಿತು? 4:30 ಅಂತ ಆಯಿತು. 4:30 ಗಂಟೆಗೆ ಆಯಿತು ಮಧ್ಯಾಹ್ನ ಮೇಲೆ. ಹಾಗಾಗಿ ಒಂದು 5 ಗಂಟೆ ಒಳಗೆ ಅಂತ ಇಟ್ಕೊಳ್ಳಿ. ಇದು ಆ್ಯಾವ್ರೇಜಾಗಿ ಈ ಥರದಲ್ಲಿ ನಾವು ಆಹಾರವನ್ನು ತಗೊಳ್ಬೇಕು ಧನುರ್ಮಾಸದಲ್ಲಿ. ಯಾಕೆ ಈ ಥರ ಆಹಾರ ತಗೋಬೇಕು ಅಂತಂದರೆ, ಮೊದಲನೇದಾಗಿ ಆಹಾರ ಸುಸೂತ್ರವಾಗಿ ಜೀರ್ಣವಾಗ್ತದೆ. ಎರಡನೇದಾಗಿ ಬೆಳಗ್ಗೆ 3:30 ಗಂಟೆಗೆ ಬೇಡ ಅಂದರೆ ಎಚ್ಚರ ಆಗ್ತದೆ, ಕಾರಣ ಹಸಿವಾಗ್ತದೆ, ನಿದ್ದೆ ಬರಲ್ಲ. ಹಸಿವು ಜಾಸ್ತಿ ಆದರೆ ಯಾರಿಗೆ ನಿದ್ದೆ ಬರ್ತದೆ? ಅನಿವಾರ್ಯವಾಗಿ ಎದ್ದೇಳ್ತೇವೆ ನಾವು. ಹೀಗೆ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಚುರುಕುತನವನ್ನು, ಚಟುವಟಿಕೆಯನ್ನು ತುಂಬಲಿಕ್ಕೆ ಬೇಕಾಗಿ ಅದಕ್ಕೆ ಅನುಗುಣವಾಗಿ ಪೂರಕವಾಗಿ ಆಹಾರ ಸರಪಳಿಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅತಿಯಾಗಿ ಹುಳಿ, ಉಪ್ಪು, ಖಾರ ಇತ್ಯಾದಿಗಳು ಇಲ್ಲದೆ ಇರತಕ್ಕಂಥದ್ದು ಮತ್ತು ಸಕ್ಕರೆಯನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಿರ್ತಕ್ಕಂಥ ಮಧುರವಾದ ಆಹಾರವನ್ನು ತಗೊಳ್ಬೇಕು ಅಂತ ಹೇಳುತ್ತೆ. ಆದರೆ ಅದನ್ನೆಲ್ಲ ಯೋಚನೆ ಮಾಡದಲ್ಲೇ ನಾವು ಒಟ್ಟು ಎಲ್ಲರೂ ಹಿಟ್ಟು ಕೊಟ್ಟಿದ್ದು ನೋಡಿ ಕೋತಿ ಬೆಟ್ಟು ಕುಟ್ಕೊಳ್ತು ಅಂತ ಗಾದೆ ಇದೆ ನಮ್ಮ ಕನ್ನಡದಲ್ಲಿ. ಎಲ್ಲರೂ ಹಿಟ್ಟು ಕುಟ್ತಾ ಇದ್ದಿದ್ದನ್ನು ನೋಡ್ತಿತ್ತಂತೆ ಒಂದು ಕೋತಿ, ಅದಕ್ಕೆ ಅದು ಹಿಟ್ಟು ಕುಟ್ತಿದ್ದಾರೆ ಅಂತ ಗೊತ್ತಿಲ್ಲ, ಕಲ್ ತಗೊಂಡು ಬೆಟ್ಟು ಕುಟ್ಕೊಳ್ತು ಅಂತ. ಹಾಗೆ ನಾವು ಆಚರಣೆ ಮಾಡಿದ್ರಿಂದ ಯಾವ ಉಪಯೋಗವೂ ಇಲ್ಲ.
ಇದ್ರ ಹಿಂದೆ ಎಷ್ಟು ವೈಜ್ಞಾನಿಕ ಕಾರಣ ಇದೆ ಅಂತ ಅರ್ಥ ಆಗತ್ತೆ ಅಲ್ವಾ ಗುರುಜಿ?
ಹೌದು, ತಾದಾತ್ಮ್ಯತೆ, ಶ್ರದ್ಧೆ ಬರ್ತದೆ, ಏಕಾಗ್ರತೆ ಬರ್ತದೆ. ಮತ್ತು ಮುಖ್ಯವಾಗಿ ಶ್ರದ್ಧೆ ಏಕಾಗ್ರತೆ ಬರದೇ ಇದ್ರೆ ಆ ವಿಶ್ವಶಕ್ತಿ ಅಂತಕ್ಕಂತಹದ್ದು ನಮ್ಮೊಳಗಡೆ ತನ್ನ ಆ ಜೀವ ಜೀವ ಚೈತನ್ಯ ಇದೆಯಲ್ಲ, ಪ್ರತಿಯೊಂದು ದೇಹದ ಒಳಗೆ ಜೀವ ಚೈತನ್ಯ ಇದ್ದೇ ಇರ್ತದೆಯಲ್ಲ, ಆ ಜೀವ ಚೈತನ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಅದನ್ನ ಸಬಲೀಕರಣ ಮಾಡ್ತಕ್ಕಂಥದ್ದು, ಎನರ್ಜೈಸ್ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದಾಗಬೇಕು ಅಂದ್ರೆ ಅದ್ರ ಜೊತೆಗೆ ನಾವು ನಮ್ಮನ್ನ ಸಂಪರ್ಕ ಮಾಡಲೇಬೇಕು.
ಈ ಸಮಯದಲ್ಲಿ ಹಾರ್ಟ್ ಅಟ್ಯಾಕ್ ರೇಟ್ಸ್ ಜಾಸ್ತಿ ಇರುತ್ತೆ ಗುರುಜಿ.
ಯಾಕೆ ಜಾಸ್ತಿ ಇರ್ತದೆ ಅಂತಂದ್ರೆ ಅವ್ರ ಜೀವನ ಶೈಲಿನೇ ಅಷ್ಟು ಕೆಟ್ಟಿರ್ತದೆ.
ಥಂಡಿ ಥಂಡಿ ಹಾಗಾಗಿ.
ಅದು ಒಂದೇ ಕಾರಣ ಅಲ್ಲ, ಜೀವನ ಶೈಲಿಯೇ ಕಾರಣ.
ಹೌದು ಹೌದು. ಸೊ ನಮ್ಮ ಹಿರೀಕರು ನಮ್ಮ ಬಾಡಿ ಒಳಗೆ ಒಂದು ಬಿಸಿ ಇರುತ್ತೆ ಅಂತ ತಾವು ಹೇಳಿದ್ರಿ.
ಹೌದು
ತಣ್ಣಗಿರುವಂಥ ನೀರು ಹಾಕ್ಕೊಂಡಾಗ ಆ ಫೈರ್ ಸ್ಟಾರ್ಟ್ ಆಗುತ್ತೆ ಒಳಗಡೆಯಿಂದ, ಅದು ಬೆಳ್ಳಂ ಬೆಳಗ್ಗೆ.
ಹೌದು ಹೌದು.
ಸೊ ಹಾರ್ಟ್ ಅಟ್ಯಾಕ್ ರೇಟ್ಸ್ ಕಮ್ಮಿ ಆಗಬೇಕಂತ ಹೇಳಿದ್ರೆ ನಮ್ಮ ಹಿರಿಯರು ಹಾಕ್ಕೊಟ್ಟಿರೋ ಪದ್ಧತಿಯನ್ನು ನಾವು ಜೀವನದಲ್ಲಿ ರೂಢಿಸ್ಕೋಬೇಕು ಅಂತ ತಿಳಿಸಿದ್ದಾರೆ. ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ಗುರುಗಳು ಧನುರ್ಮಾಸದಲ್ಲಿ ಯಾಕೆ ಬೆಳ್ಳಂಬೆಳಗ್ಗೆ ಎದ್ದು ಹೀಗೆ ಪೂಜೆ ಪುನಸ್ಕಾರವನ್ನು ಮಾಡುವಂಥ ಪ್ರತೀತಿಯನ್ನು ಪ್ರಾರಂಭಿಸಿದ್ದು ಹಿರಿಯರು ಯಾಕೆ ಅಂತ ತಿಳಿಸ್ಕೊಟ್ಟಿದ್ದಾರೆ.